ಚಿಕ್ಕವ, ಇಲ್ಲೊಂದು ದೇವಸ್ಥಾನ ಅದೇ, ಓಟ್ ಬರದ. ನದಿಯವ ಹೆಂಗು ತಾನ ಮದಿವೆಲ್ಲ ಹೋಗ್ಬಿಟ್ಟು ಬರದ ನದಿ, ಹೆಂಗು ತಾನ ಆಗದೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಕಾಯ್ತದೆ. ಒಂದ್ ಇದ್ದು ಇದ್ದು ಬೋದಾಗದೆ ನದಿಯವ, ಹೋಗ್ಬಿಟ್ಟು ಬರದ. ಅದಕ್ಕೆ ನೀವು ಬರ್ತೀರಾ? ಎಲ್ಲಿಗೆ? ಅದಕ್ಕೆ ಯಾಗೂ ಮನೇನ ಒರೆಸಿ ತಾರ್ಸಿ ಗುಡ್ಸಿ ವಾರ ಏನೋ ಮಾಡಿವಿ, ಸುಮ್ಮನೆ ಒಂದೇ ತವಿದ್ದು ಬೇಜಾರಾಯ್ತದೆ. ಅದಕ್ಕೆ ದೇವಸ್ಥಾನಕ್ಕೆ ಓಟ್ ಬರೋದ ಅಂತ ಕಣಕ್ಕೆ ಬನ್ನಿ, ಓಟ್ ಬರದ ಪೂಜೆ ಮಾಡಿಸ್ಕೊಂಡು. ಅಯ್ಯೋ, ಇಲ್ಲೇ ಮಾಡಿರೋ ದೊಡ್ಡ ಪೂಜೆನ ನೀವು? ಇನ್ನೇನಕ್ಕೆ ಪೂಜೆ? ಅನ್ಸ್ಕೋಬಾರ್ದು ಮಾತೆಲ್ಲ ಅನ್ಸ್ಕೊಂಡು, ಬಾ ಒರ್ಸ್ಕೋಬಾರ್ದು ಮಾ ಏಟೆಲ್ಲ ಒರ್ಸ್ಕೊಂಡು ಅನ್ಭವ ಸಾಕಾಗಿದೆ. ನಾನು ಬರಲ್ಲ ಎಲ್ಗೂನು, ನಾನು ಎಲ್ಲೂ ಕರಿಬೇಡ ನೀನು. ಮಗ ಬುದವ ಬದ್ದಲ್ಲಿ ಇಲ್ಲಿ ಒಳ್ಳೆ ಕೆಲ್ಸ ಬುದು. ನೋಡ್ ಲಲಿತಾ, ಮಾತು ಮಾತ್ಕು ನಿಮ್ ಚಿಕ್ಕವ್ವ ನನ್ನ ಮೇಲೆ ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಬರ್ತಾ ಇದ್ದಾಳೆ. ಇದು ನಿಜಕ್ಕೂ ಇಷ್ಟ ಆಗಲ್ಲ ನನಗೆ. ಏನ್ ನನಗೂ ತಾಳ್ಮೆ ಅನ್ನೋದಿದೆ. ಒಂದ್ಸಲ ಸಲ, ಎರಡ್ ಸಲ ಸಲ ಎಷ್ಟು ಸಲ ಕೇಳೋದು ನಾವು? ನಿಜಕ್ಕೂ ತುಂಬಾ ಕೋಪ ಬರುತ್ತೆ ನನಗೆ. ಅವಳ ಕೆಲಸ ನೋಡ್ಕೊಂಡು ಹೋಗ್ಲಿ, ಅವಳ ಕೈಲಿ ಬುದ್ಧಿ ಹೇಳ್ಸ್ಕೋಬೇಕಾದ್ರು ನೀವು ಅರೈತೆ ನನಗಿಲ್ಲ ಪೆದ್ದಿ ಕೈಲಿ. ಅಲ್ಲ, ಅದಕ್ಕೆ ನಾವು ಎಷ್ಟೊಂದು ಅಡ್ಜಸ್ಟ್ ಮಾಡ್ಕೊ ಹೋಯ್ತೀವಿ. ನಮ್ಮ ಚಿಕ್ಕವ ಏನಂತು ಏನಂತ ಹೇಳಿ ದೇವಸ್ಥಾನ ಬನ್ನಿ ಅಂತ ಕರೆದ್ರೆ ನೀವು ಬರೋಕಿಲ್ಲ ಅಂದರೆ ಬರ್ದ ಸಿಕ್ಕಿಲ್ಲ ಅಂತ ಅಂತು. ಅಷ್ಟಕ್ಕೆ ಹಂಗಾಡ್ತೀರಿ? ಮಾಕನು ಯಾವತ್ತೂ ಕಿನ್ನಿಸ್ಕೊಂಡು ಹಿಂಗೆ ಮಾತಾಡ್ತೀರ ಸರಿಯಾ ನೀವು? ಏನು ಅನ್ಬಾರ್ದು ಮಾತಂತ ನಮ್ಮ ಚಿಕ್ಕವ. ಬುಡಿ ಆಯಿತು, ಬರ್ದ ಸಿಕ್ಕಿಲ್ಲ, ಅದಕ್ಕೆ ಜಗಳ ಮಾಡಿರೋದಕ್ಕೆ ಮಾತಾಡೋ ಸಾಕು ಹಿಂಗೆ ಮರುವತ್ತ ಜಗಳಕ್ಕೆ ಬರ್ತೀರಲ್ಲ ನೀವು. ನಮ್ಮದು ತಮ್ಮದು ಅಂತ ತಾನು ಕರೆದಿದ್ದು. ಒಬ್ಬರೇ ಕುತ್ಕೋತಾರೆ ಮನೇಲಿ, ನಮ್ಮ ಜೊತೆ ಬರಲಿ ಅನ್ಬಿಡ್ತಾನೆ ನಾವು ಕರೆದಿದ್ದು. ಬೇಡ ಬಿಡಿ, ಬರ್ದರೆ ಇಷ್ಟ ಇಲ್ದಾರೆ. ನೋಡು, ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ಸುಮ್ಮನೆ ಅತಿಯಾಗಿ ಆಡಕ್ ಬರಬೇಡಿ ನೀವು ನನ್ನ ಜೊತೆ. ಮಾಡೋದನ್ನ ಮಾಡ್ಬಿಟ್ಟು ಹೊಡೆದೋದೆಲ್ಲ ಹೊಡೆದ್ಬಿಟ್ಟು ಇವಾಗ ನಾಟಕ ಮಾಡಕ್ ಬಂದ್ಬಿಟ್ರೆ ನಾನು ಮರಳಾಗಲ್ಲ. ನಿಂಗದದು ಲಲಿತಾ, ನಿಂಗೂ ಮಾತಾಡಕ್ಕೆ ಕೆಲಸ ಇಲ್ವಾ? ಯಾಕೆ ಅಂದೆ ನೀನು ಬನ್ನಿ ಅನ್ಬಿಟ್ಟು ಬದ್ದ ಇಡ್ಲಿ ಬುದು, ನಾವೇ ಹೋಗದ ಬಾ. ಐಕ್ಳು ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಮಕ್ಕ ಬರೋದಂತೆ, ಬದ್ದಾರಿ ಇಲ್ಲಂತೆ ನಮ್ಗೆ ಏನಂತೆ. ನೋಡು ನೋಡು, ಯಾವ ತರ ದುರಂಕಾರದಲ್ಲಿ ಮಾತಾಡ್ತಾ ಇದ್ದಾಳೆ. ಓ ಸರಿ ಬಿಡ್ರದಕ್ಕೆ ಆಯ್ತು, ನೀವು ಬರ್ದ ಸಿಕ್ಕಿಲ್ಲ, ನಾವು ಓಟ್ ಬರ್ತೀವಿ. ಚಿಕ್ಕವ ನಡಿ, ಓಟ್ ಬರೋದೆ. ಸರಿ ಬಾ, ಹೋಗ್ಬಿಟ್ಟು ಬರೋದೆ. ಲಲಿತಾ ಎಷ್ಟೊತ್ತಾಗುತ್ತೆ? ಚಿಕ್ಕವ ಬರ್ತೀವಿ, ದೇವಸ್ಥಾನ ಪಕ್ಕ ಅಲ್ಲೇ ಪಾರ್ಕ್ ಐತಲ್ಲ, ಮಕ್ಕಳನ್ನ ಆಟ ಆಡ್ಸ್ಕೊಂಡು ಕರ್ಕೊ ಬರ್ತೀವಿ. ಒಂದು ಸ್ವಲ್ಪ ಲೇಟೇ ಆಯ್ತದೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇಟ್ಟಿದ್ದೀವಿ, ಊಟ ಮಾಡ್ಕೊಳ್ಳಿ. ಬರ್ತೀವಿ, ಆದಷ್ಟು ಬೇಗನೆ ಬರ್ತೀವಿ, ನಿಮಗೆ ಬೋರ್ ಆಯ್ತದಲ್ಲ. ಆ ಥರ ಅರ್ಜೆಂಟ್ ಮಾಡ್ಕೊ ಬರೋಕ್ಕೇನು ಹೋಗಬೇಡಿ, ತಡಕ್ಕೆ ಬನ್ನಿ, ಏನಿಲ್ಲ ಸ್ವಲ್ಪ ಲೇಟಾಗಿ ಬನ್ನಿ. ಆರಾಮಾಗಿ ಆಟ ಆಡಿಸ್ಕೊಂಡು ಮಕ್ಕಳನ್ನ ಕರ್ಕೊ ಬನ್ನಿ, ನನಗೇನು ಬೋರ್ ಆಗಲ್ಲ. ಟಿ ವಿ ನೋಡ್ಕೊಂಡು ಮನೇಲಿ ಇರ್ತೀನಿ, ಸರಿನಾ? ನಾಲ್ಕು ಗಂಟೆ ಐದು ಗಂಟೆ ಆಗುತ್ತಾ? ಹಾಂ, ಅಷ್ಟೊತ್ತಾಗುತ್ತೆ ಅದಕ್ಕೆ. ಹಾಂ ಸರಿ ಸರಿ, ಹೋಗಿ ನೀವು. ಚಿಕ್ಕವ ನಡೀರಿ ಹೋಗದ. ಹಬ್ಬ ಹೇಗೋ ತೊಲಗ್ದೋ. ಇವಾಗ ಹೇಗಾದ್ರೂ ಮಾಡಿ ಕೌಶಿಕ್ ಫೋನ್ ಮಾಡಿ ಮಾತಾಡಬೇಕು. ಎಷ್ಟು ದಿನ ಆಯಿತು ನನ್ನ ಲವರ್ ಜೊತೆ ಮಾತಾಡಿ, ಇವತ್ತು ಮಾತಾಡ್ಬಿಡೋಣ. ಹಲೋ.
ಏನೇ ಮಾಡ್ತಾ ಇದೀಯಾ? ಎಲ್ಲಿದ್ದೀಯಾ?
ಅಯ್ಯೋ, ನನ್ನ ತಮ್ಮನ ಮನೇಲಿದ್ದೀನಿ, ಇನ್ನೆಲ್ಲಿರಲಿ, ನಮ್ಮ ಹಳ್ಳಿಗೆ ಬಂದಿದ್ದೀನಿ.
ಸ್ವೀಟಿ, ನೀನು ನೋಡಿ ಎಷ್ಟು ದಿನ ಆಯಿತು, ನೀನು ಬರಬೇಕಲ್ವಾ?
ಇಲ್ಲ ಕೌಶಿಕ್, ನಾನು ಹಳ್ಳಿಲಿದ್ದೀನಿ, ಬರೋಕ್ಕಾಗಲ್ಲ.
ಹೌದಾ? ನಾನು ನಿಮ್ಮ ಊರ ಹತ್ರನೇ ಇದ್ದೀನಿ, ಬರಲಾ?
ಹೌದಾ, ನಮ್ಮೂರ ಹತ್ರ ಇದೆಯಾ? ಏನಕ್ಕೆ ಬಂದಿದ್ದೀ? ಏನು ಸಮಾಚಾರ?
ಏನಿಲ್ಲ ಸ್ವೀಟಿ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ಇವಾಗ ಬಾ ಅಂದರೆ ಮನೆಗೆ ಬರ್ತೀನಿ. ಮನೇಲಿ ಯಾರು ಇದ್ದಾರಾ?
ಅಯ್ಯೋ, ನಿನ್ಗೆ ಗೊತ್ತಾಯ್ತು ಮನೇಲಿ ಯಾರೂ ಇಲ್ಲ ಅಂದ್ಬಿಟ್ಟು?
ಅಯ್ಯೋ, ನನಗೆ ಅಷ್ಟು ಅರ್ಥ ಆಗಲ್ವಾ? ನೀನು ಫೋನ್ ಮಾಡೋದೇ ಯಾರೂ ಇಲ್ಲದೆ ಹೋದಾಗಲ್ವಾ?
ಹೌದಾ, ಒಳ್ಳೆ ಬ್ರಿಲಿಯಂಟ್ ಅಪ್ಪ ನೀನು. ಆಯಿತು, ಯಾರೂ ಇಲ್ಲ, ಬರ್ತೀಯಾ?
ಹಾಂ, ಖಂಡಿತ ಬರ್ತೀನಿ. ಅಂದಾಗೆ ನಿಮ್ಮ ಅಪ್ಪ ಅಮ್ಮ, ನಿನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲ ಎಲ್ಲೋಗಿದ್ದಾರೆ?
ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ, ನಮ್ಮ ಆಂಟಿ ಮನೆಗೆ. ಹಾಗೇನೇ ನಮ್ಮ ತಮ್ಮನ ಹೆಂಡತಿ ಮತ್ತು ಯಾರೋ ರಿಲೇಟಿವ್ಸ್ ಬಂದಿದ್ರು, ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರು ಸಂಜೆ ಆಗುತ್ತೆ ಬರೋದು. ನನ್ನ ತಮ್ಮ ಮಾಮೂಲಿ ಎಂಟು ಗಂಟೆ ರಾತ್ರಿ ಆಗುತ್ತೆ. ಮನೇಲಿ ಯಾರೂ ಇಲ್ಲ, ನಾನೊಬ್ಬಳೇ ಇರೋದು. ಆದರೂ ಬರಬೇಡ, ನನಗೆ ಭಯ ಆಗುತ್ತೆ. ಯಾಕೆ ಬೇಕು, ಹಣೆ ಬರೋ ಸರಿ ಇಲ್ಲ, ಆಮೇಲೆ ಸಿಕ್ಕಾಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಅದಕ್ಕೆ ಕೌಶಿಕ್, ನಾನು ಮ ಬಂದಮೇಲೆ ಸಿಗ್ತೀನಿ, ಓಕೆನಾ? ಇವಾಗೇನು ಬರೋಕ್ಕೇನು ಹೋಗಬೇಡ ನೀನು.
ಅಯ್ಯೋ ಬೇಬಿ, ಆ ಥರ ಅನ್ಬೇಡ, ನಾನು ಬರ್ತೀನಿ, ನಾನು ನಿನ್ನ ನೋಡಬೇಕು ಅನಿಸ್ತಾ ಇದೆ, ಪ್ಲೀಸ್.
ಆಗ ಸರಿ ಸರಿ, ಬೇಗ ಬಂದ್ಬಿಡು. ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಹಾಂ, ಕೌಶಿಕ್ ಬರ್ತಾ ಇದ್ದಾರೆ ತುಂಬ ದಿನ ಆದಮೇಲೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ದಿನ ಆಯ್ತು ಅವ್ನು ನೋಡಿ. ಹಾಯ್ ಕೌಶಿಕ್, ಹೇಗಿದೆಯಾ?
ಹಾಂ, ನಾನು ತುಂಬ ಚೆನ್ನಾಗಿದ್ದೀನಿ, ಆದರೆ ನೀನು ತುಂಬ ಮಿಸ್ ಮಾಡ್ಕೊಂಡೆ. ನಿನ್ನ ಗಂಡನ ಬಿಟ್ಟು ಬಂದ್ಬಿಟ್ಟಂತೆ ನೀನು.
ಹೌದು ಕೌಶಿಕ್, ನನ್ನ ಗಂಡನ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು ನಿನಗೋಸ್ಕರ. ನಿಜಕ್ಕೂ ಅವ್ನು ಕೊಟ್ಟಿರೋಕ್ಕೆ ಇಷ್ಟನೇ ಇಲ್ಲ ಕಣೋ ನನಗೆ. ನಿನ್ನ ಕಾಲೇಜ್ ಡೇಸಿಂದ ನಾನು ಎಷ್ಟು ಲವ್ ಮಾಡ್ತಿದ್ದೆ ನಾನು, ಆದರೂ ನನಗೆ ಅವ್ನ ಕಂಡ್ರೆ ಇಷ್ಟನೇ ಇಲ್ಲ. ಅದಕ್ಕೆ ಯಾವುದೋ ಒಂದು ನೆವೆ ತಗೊಬಂದು ಇಲ್ಲಿ ಕುತ್ಕೊಬಿಟ್ಟಿದ್ದೀನಿ. ಏನು ಮಾಡ್ತೀಯಾ, ಇಲ್ಲೂ ನೆಮ್ಮದಿನೇ ಇಲ್ಲ ಕಣೋ. ತುಂಬ ಕೆಲಸ ಮಾಡಬೇಕು, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತಾರೆ. ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಕೌಶಿಕ್, ಏನು ಮಾಡೋದು?
ಯಾಕೆ ವರಿ ಮಾಡ್ಕೋತಾ ಇದೀಯಾ? ನಾನಿಲ್ವಾ? ನನ್ನ ಜೊತೆ ಬಂದ್ಬಿಡು ಅಂದ್ರೆ ನೀನೇ ಕೇಳಲ್ಲ. ಏನು ನೀನು ಈ ಥರ ಆಟ ಮಾಡ್ತೀಯ ನೀನು? ಬಂದ್ಬಿಟ್ರೆ ನಾನು ಆರಾಮಾಗಿ ಸಾಕೊಳ್ತೀನಪ್ಪ ನಿನ್ನ.
ಹೌದು ಕೌಶಿಕ್, ನನಗೂ ಅಷ್ಟೇ. ನಿನಗೋಸ್ಕರ ನನ್ನ ಮಗು ನನ್ನ ಗಂಡನೆಲ್ಲ ಬಿಟ್ಬಿಟ್ಟು ನಾನು ಇಲ್ಲಿ ಬಂದು ಸೇರ್ಕೊಂಡಿರೋದು. ಏನು ಮಾಡೋದು, ಖರ್ಚೆ ದುಡ್ಡೇ ಇಲ್ಲ. ಎಲ್ಲ ಒಡವೆಯಾಗಿ ಬಂಡವಾಳಾಗಿ ಎಲ್ಲ ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ದೀವಿ. ಲಾಕರ್ ಅವನ ಹತ್ರನೇ ಇದೆ, ನನ್ನ ಗಂಡನ ಹತ್ರ. ಅದಕ್ಕೇ ಒಂದು ಲಕ್ಷ ಇವರು ವರದಕ್ಷಿಣೆ ಕೊಟ್ಬಿಡ್ಲಿ ನನ್ನ ತಮ್ಮ, ಆಮೇಲೆ ಎಲ್ಲಾದರೂ ಹೊಂಟೋಗೋಣ, ಸರಿನಾ?
ಹಾಂ ಹಾಂ, ದುಡ್ಡು ಭಾಳ ಇಂಪಾರ್ಟೆಂಟು. ಇವಾಗ ನಾವೆಲ್ಲರೂ ಹೋದಾಗ ದುಡ್ಡು ಬೇಕಲ್ವಾ? ನೀನು ಒಂದು ಲಕ್ಷ ವಸೂಲಿ ಮಾಡ್ಕೋ, ಓಕೆ? ಆಮೇಲೆ ಎಲ್ಲಾದರೂ ದೂರ ಹೊಂಟೋಗ್ಬಿಟ್ಟು ಆರಾಮಾಗಿದ್ಬಿಡೋಣ.
ಅಯ್ಯೋ ಯಾರಿದು? ಮುದ್ಲಕ್ಷ್ಮಿ, ನೀನೇನಿಲ್ಲಿ ದೇವಸ್ಥಾನಕ್ಕೆ ಹೋಗ್ಲಿಲ್ವಾ? ಅಯ್ಯೋ ಯಾರಿದು ಅಣ್ಣ? ಇದು ಇದು ನಮ್ಮ ಯಜಮಾನ್ರು. ಆ ನೀನ್ ಸುಳ್ಳು ಹೇಳ್ಬೇಡ, ನಂಗೂ ಗೊತ್ತು ನಿನ್ ಗಂಡನ ನಾನು ನೋಡಿನಿ. ಆ ನಿನ್ ಗಂಡ ಹಿಂಗಿಲ್ಲ, ನಂಗೇನ್ ಗೊತ್ತಿಲ್ಲ ಅಂತ ಬುತ್ತಿದೀಯಾ? ಲಲಿತಿನ ಮದ್ವೆ ಎಲ್ಲ ನೀನ್ ನೋದಿಲ್ವಾ ನಿನ್ ಗಂಡನ್ನ? ಯಾರು ವಯ್ಯ ನೋದು ನಿದಯಲು ಇಲ್ಲ ಅಂದ್ರೆ ಮತ್ತೆ ತುಮ್ನೆ ಬುದಕಿಲ್ಲ. ಮುದ್ಲಕ್ಷ್ಮಿ, ಸಾರಿ ಮುದ್ಲಕ್ಷ್ಮಿ, ನೋಡು ನನ್ನ ಸಂಸ್ಬಿಡು, ಇವನು ನನ್ನ ಬಾಯ್ ಫ್ರೆಂಡು, ನನ್ನ ಸಂಸ್ಬಿಡು, ಯಾರಿಗೂ ಹೇಳಕ್ ಹೋಗ್ಬೇಡ. ಅಯ್ಯೋ ಏನು ಕೌಶಿಕ್, ಏನು ನೋಡ್ತಾ ಕುಂತಿದ್ಯಾ ನೀನು? ಹೋಗು ನೀನು, ಹೋಗೋ.
ಅಯ್ಯೋ ಅಯ್ಯೋ ಅಕ್ಕ, ಬಿಟ್ಬಿಡಿ ಅಕ್ಕ, ಬಿಟ್ಬಿಡಿ ನಮ್ಮನ್ನ. ಯಾಕಕ್ಕ ಯಾಕೆ ಹಿಂಗೆ ಲಾಗಿಟ್ಕೊಂಡು ನಿಂತಿದ್ದೀರಾ?
ಮುದ್ಲಕ್ಷ್ಮಿ ಪ್ಲೀಸ್ ಮುದ್ಲಕ್ಷ್ಮಿ, ನಾನು ಬಿಟ್ಬಿಡು ಮುದ್ಲಕ್ಷ್ಮಿ, ಇದೇ ನಿಂಗೆ ಲಾಂಗ್ ಇಟ್ಕೊಂಡು ನಿಂತಿದ್ಯಾ, ನನಗೆ ಭಯ ಆಗುತ್ತೆ. ಏನನೇ ನಾಕಾಗುತ್ತೆ ದಿನಾಕವ ನೀನು ಕೊತ್ತಾಕ್ಬಿಡ್ತೀನಿ, ತುಮ್ನೆ ಬುತ್ತೀನಿ ಅಂತ ಬುತ್ತಿದೀಯೇನೋ? ಆ ಏನಿಗೆ ಒಂದು ಲಕ್ಷ ದುಡ್ಡು ಬೇಕಾ? ಪಾಪ ನಮ್ ಲಲಿತನ್ ಗಂಡ ಕಾತಿಲ್ದನೆ ಪಾಪ ಪದ್ದಾತದೆ. ಆ ನೀನು ತಲ್ಲೆ ಕೆಲಸ ಮಾಡಕ್ಕೆ ಇವನ್ ಕೊಟ್ಟು ಓದೋಗಕ್ಕೆ ಒಂದ್ ಲಕ್ಷ ದುಡ್ಡು ಬೇಕಾ? ತುಮ್ನೀರು ಲಲಿತನ್ ಗಂಡ ಬಲ್ಲಿ ಹೇಳ್ತೀನಿ ನಿಮ್ನ, ತುಮ್ನೆ ಬುದಕಿಲ್ಲ, ಇಬ್ರು ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಕುತ್ಕೋಬೇಕು ನೀವು, ಕೊತ್ತಾಕ್ಬಿಡ್ತೀನಿ ಇಬ್ರು.
ಅಕ್ಕ ಅಕ್ಕ, ನಿಂದು ಅಮ್ಮಯ್ಯ ಕನಕ, ಬೇಕಾದ್ರೆ ಇವಳಿಗೆ ಏನಾರು ಮಾಡು. ಇವಳು ಬೇಕಾದ್ರೆ ತುಂಡು ತುಂಡಕ್ಕೆ ಹತ್ರ ಸಾಕು, ನಾನೇನು ಮಾಡ್ಬಿಡ ಕನಕ. ನಾನು ನಾನು ನನಗೆ ಫೋನ್ ಮಾಡಿ ಕರ್ದಳು ಇವಳು, ಇಲ್ಲ ನಾನು ಬತ್ತಿದ್ದಿಲ್ಲ.
ಏನೋ ಏನೋ ಕೌಶಿಕ್, ಈ ತರ ಮಾತಾಡ್ತಾ ಇದೀಯ ನೀನು? ನಿಜಕ್ಕೂ ನಿನ್ನ ಇಷ್ಟಪಡ್ಲಿಲ್ವಾ ನೀನು? ನಾನು ತುಂಡು ತುಂಡ ಕತ್ತರಿಸಾಕು ಅಂತ ಹೇಳ್ತೀಯ ನೀನು? ಹಾಗಾದ್ರೆ ನಾನು ಸತ್ರೆ ನೆಮ್ಮದಿಗಿರ್ತೀಯೇನೋ ನೀನು? ಒಂದ್ ನಿಮಿಷ ನೀನು ಬಿಟ್ಬಿಟ್ಟಿರಕ್ಕಾಗಲ್ಲ ಅಂತ ಅಂದೆ. ನನ್ನ ಮದುವೆ ಆದ್ರೆ ನಾನು ಹಿಂದೆನೇ ಸುತ್ತದಲ್ಲ ನೀನು. ಹಾಗಾದ್ರೆ ನಿನಗೆ ಪ್ರೀತಿ ಇಲ್ವಾ ನಿನಗೆ ನನ್ನ ಮೇಲೆ? ಪ್ರೀತಿ ಇಲ್ವಾ ಹೇಳು?
ಏನೇ ನಿನ್ನ ಪ್ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಹೆಂಡತಿ ಮಕ್ಕಳು ಪ್ರೀತಿಸೋರು ಯಾರು? ಇದೊಳ್ಳೆ ಸರಿ ಆಯ್ತಲ್ಲ? ಹೌದು, ಮದುವೆ ಆಗಿದ್ದೀನಿ. ನೀನೇನು ಮದುವೆ ಆಗದೆ ನಾನೇ ಕಾಯ್ಕೊಂಡು ಕೂತ್ಕೊಂಡಿದ್ದ? ನಿಂದೇ ಮದುವೆ ಆದ್ಮೇಲೆ ನಾನ್ಯಾಕೆ ನಾನೇನು ಕೂತ್ಕೊಂಡು ನೋಡಾಡಿಲ್ಲ? ಅದಕ್ಕೆ ನಾನು ಮದುವೆ ಆಗಿದ್ದೀನಿ. ಇದೊಳ್ಳೆ ಸರಿ ಆಯ್ತಲ್ಲ?
ಏನೋ ಕೌಶಿಕ್, ಹಾಗಾದ್ರೆ ನೀನು ಹೇಳ್ತಿದ್ದೆಲ್ಲ ಸುಳ್ಳ? ನನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ದು ನೀನು ಸುಳ್ಳು ಹೇಳ್ತಿದ್ದೇನೋ? ನನ್ನ ಗಂಡನ ನಾನು ಎಷ್ಟು ನಿಷ್ಠುರ ಮಾಡ್ಕೊಂಡೆ ಗೊತ್ತಾ ನಿನಗೋಸ್ಕರ? ಅವನಿಗೆ ಕೆಲಸ ಮಾಡ್ದಾನೆ, ಅಡುಗೆ ಮಾಡ್ಕೊಡ್ತಾನೆ, ತಿಂಡಿ ಮಾಡ್ಕೊಡ್ತಾನೆ, ಅವ್ನು ಎಷ್ಟು ಕಷ್ಟಪಡಿಸಿದ್ದೀನಿ ಗೊತ್ತಾ ನಾನು ನಿನಗೋಸ್ಕರ.
ಅವನು ನನ್ನ ಮೇಲೆ ನೆಗ್ಲೆಕ್ಟ್ ಬರಲಿ ಅನ್ನೋ ಉದ್- ಉದ್ದೇಶಕ್ಕೆ ನಾನು ಆ ಥರ ಮಾಡಿದ್ರೆ, ನೀನು ನೋಡಿದ್ರೆ ಮದುವೆ ಆಗಿದ್ದೀನಿ, ಆ, ಇವಾಗ ನೋಡಿದ್ರೆ ಅವಳನ್ನ ಕತ್ತರಿಸಾಕು ಅಂತ ಹೇಳ್ತಾ ಇದೆಯಲ್ಲ.
ಅಯ್ಯೋ ಹೋಗಮ್ಮ, ನೀನು ಇದ್ರಷ್ಟು ಸತ್ರೆಷ್ಟು. ಇವಾಗ ಸದ್ಯಕ್ಕೆ ನಾನು ಜೀವ ಉಳಿಸ್ಕೊಳ್ಳೋದು ಹೆಚ್ಚಾಗದೆ. ಅಕ್ಕ ಅಕ್ಕ ಬೇಕಾದ್ರೆ ಇವಳನ್ನೇನಾರು ಮಾಡು, ನನ್ನ ಮಾತ್ರ ಕತ್ತರಿಸ್ಬಿಡಕನಕ.
ಮುದ್ಲಕ್ಷ್ಮಿ ಕತ್ತರಿಸು ನನ್ನ, ಕತ್ತರಿಸು ಮುದ್ಲಕ್ಷ್ಮಿ, ದಯವಿಟ್ಟು ನನ್ನ ಕತ್ತರಿಸಾಕ್ಬಿಡು. ನನ್ನಂತ ಪಾಪಿ ಇರಬಾರ್ದು. ಕಟ್ಕೊಂಡು ಗಂಡನ ಮೋಸ ಮಾಡಿಬಿಟ್ಟು ನಾನು ಈ ಬೇವರ್ಸಿಗೋಸ್ಕರ ಸುಮ್ಮನೆ ನನ್ನ ಗಂಡನ ನಾನು ಇಷ್ಟನ ಮಾಡ್ಕೊಂಡೆ. ನನ್ನ ಕತ್ತರಿಸಾಕ್ಬಿಡು, ನನ್ನ ಕತ್ತರಿಸಾಕ್ಬಿಡು.
ಆ ಇಲ್ಲ ಗೊತ್ತಾತ ನಿನ್ಗೆ? ಕತ್ಕೊಂಡವನು ಕೊನೆ ತನಕ ಇತ್ಕೊಂಡವನು ಇರೋ ತನಕ ಅಂತ ಹೇಳಿದ್ರೆ ಕೇಳ್ತಿತ್ತಿಲ್ಲ ನೀನು. ನಂಗೆ ಗೊತ್ತು ನಿನ್ಗೆ ಈ ಆಟ ಎಲ್ಲವ. ನೀನು ಆಗಾಗ ಫೋನಲ್ಲಿ ಮಾತಾಡೋದೆಲ್ಲ ನನ್ನ ತಂದೆ ಕೇಳ್ಕೊಂಡಿದ್ದೆ. ಆ ಇವ್ನು ಬಂದ್ವಲ್ ನಿಂಗೆ ಅತ್ತಾಗ್ಲಿ ಅನ್ಬಿಟ್ಟೆಯ. ಸುಮ್ಮನೆ ನಾನು ದೇವಸ್ಥಾನಕ್ಕೆ ಹೋಗೋ ನಾಕಾಗಿದ್ದು ಗೊತ್ತಾ?
ಅಂದ್ರೆ ಈ ವಿಷಯ ಲಲಿತನಿಗೂ ಗೊತ್ತಾ?
ಅದಕ್ಕೆ ನನ್ಗೂ ಗೊತ್ತು. ನೀವು ಫೋನೇ ಮಾತಾಡ್ಬೇಕಾದ್ರೆ ನಾನು ಕೇಳಿಸ್ಕೊಂಡೆ ಅವತ್ತು. ನನ್ನ ತಮ್ಮ ಒಂದು ಲಕ್ಷ ದುಡ್ಡು ಕೊಟ್ಟ ಮೇಲೆ ನಾನು ನೀನು ಎಲ್ಲರೂ ದೂರ ಓಡೋಗದ ಹಾಗೆ ಹೀಗೆ ಅಂತ ಮಾತಾಡ್ಕೊತಿದ್ರಿ ನೀವು ಇತ್ಲಲ್ಲಿ. ಅದನ್ನು ಕೇಳಿಸ್ಕೊಂಡೆ. ಆ ವಿಷಯ ಗೊತ್ತಿದ್ದೆ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗೋ ನಾಟಕ ಮಾಡಿದ್ದು. ಇವಾಗ್ಲಾರೆ ಗೊತ್ತಾಯ್ತಾ ಅವ್ನು ಬಂಡವಾಳ ಏನು ಅಂತ. ಹ್ಮ್, ಪಾಪ ಅಣ್ಣನ ಮೋಸ ಮಾಡ್ಬಿಟ್ಟು ನೀವು ಅವ್ನು ಕುಟ್ಟಿತಾರಲ್ಲ ಆಡ್ತಾ ಇದ್ರಲ್ಲ, ಸರಿ ಅದಕ್ಕೆ ನೀವು.
ಸಾರಿ ಲಲಿತಾ, ನಿಜವಾಗ್ಲೂ ನನಗೆ ಇವತ್ತು ಅರ್ಥ ಆಯಿತು. ನನ್ನ ಗಂಡಂಗೆ ನಾನು ಮೋಸ ಮಾಡಬಾರ್ದಾಗಿತ್ತು. ರಿಯಲಿ ಸಾರಿ, ಸಾರಿ ಲಲಿತಾ. ನಿಂಗೆ ಎಷ್ಟು ಕೇಡು ಬಯಸಿದ್ರು ಸದ್ಯಕ್ಕೆ ಈ ವಿಷಯ ಗೊತ್ತಿದ್ದು ನೀನೇನಾದರೂ ಯಾರಿಗೂ ಹೇಳಿಲ್ವಲ್ಲ, ಅದೇ ನನ್ನ ಪುಣ್ಯ. ಈ ವಿಷಯ ಏನಾದರೂ ನನ್ನ ಗಂಡಂಗೆ ಗೊತ್ತಾಗಿದ್ರೆ ನಿಜಕ್ಕೂ ನನ್ನ ಜೀವನ ಹಾಳಾಗೋದು. ಸಾರಿ ಲಲಿತಾ, ನೀನು ಎಷ್ಟು ಕೆಟ್ಟವಳಾಗಿ ತೋರಿಸ್ತೆ ನಾನು. ಆದರೆ ನೀನು ಅದೆಲ್ಲ ಮನಸ್ಸಲ್ಲಿ ಇಟ್ಕೊಳ್ದಾನೆ ನನಗೆ ಬುದ್ಧಿ ಕಲಿಸ್ತೆ ನೀನು. ಮುದ್ದುಲಕ್ಷ್ಮಿ, ನಿಜಕ್ಕೂ ನೀನು ತುಂಬ ಒಳ್ಳೆಯವಳು. ನಾನು ಸಂಸ್ಬಿಡು. ನಾನು ತುಂಬ ಹೊಟ್ಟೆ ಉರ್ಸಿದ್ದೀನಿ ನಿಮಗೆಲ್ಲ, ತುಂಬ ಮಾತಾಡಿದ್ದೀನಿ. ಲಲಿತಾ, ನಾನು ಊರಿಗೆ ಹೋಗ್ತಾ ಇದ್ದೀನಿ. ನನ್ನ ಗಂಡನ ಜೊತೆ ಚೆನ್ನಾಗಿರ್ತೀನಿ. ಇನ್ನು ಯಾವತ್ತೂ ನಾನು ತೊಂದರೆ ಕೊಡಲ್ಲ. ನನ್ನ ತಮ್ಮನಿಗೂ ಅಷ್ಟೇ, ಅವನ್ನ ತುಂಬ ಇಷ್ಟಪಡ್ತೀನಿ ನಾನು. ನನ್ನ ಗಂಡ ನನ್ನ ಗಂಡ ಹೇಳ್ದ ಅವತ್ತು ನನ್ನ ತಮ್ಮನ ದುಡ್ಡು ಕೊಡು ಅಂತ, ನಾನೇ ಕೇಳಲಿಲ್ಲ. ಅವತ್ತು ದುಡ್ಡು ಕೊಟ್ಟಿದ್ರೆ ನೀನು ಒಡವೆ ಎಲ್ಲ ಹೋಗ್ತಿರ್ಲಿಲ್ಲ. ಲಲಿತಾ, ನಾನು ನಿಮ್ಗೆ ದುಡ್ಡು ಕೊಡ್ತೀನಿ, ನೀನು ಒಡವೆ ಎಲ್ಲ ಬಿಡಿಸ್ಕೊಡ್ತೀನಿ, ಸರಿನಾ? ಆದಾಗ ಬೇಕಾದ್ರೆ ನೀವು ದುಡ್ಡು ಕೊಡಿ, ಓಕೆನಾ?
ಅದಕ್ಕೆ ನಿಮ್ಮನ್ನ ದುಡ್ಡು ಕೊಡಿ ಅಂತ ಕೇಳಿದ್ನಾ? ನೋಡಿ, ಯಾರಿಗೋಸ್ಕರ ನಾನು ಒಡವೆ ಇಟ್ಟಿರೋದು? ನನ್ನ ಗಂಡಗೋಸ್ಕರ ತಾನೇ. ಇವತ್ತು ನನ್ನ ಗಂಡನ ಮಾನ ಮರ್ಯಾದೆ ಹೋಗಿದ್ರೆ ನನಗೂ ಮಾನ ಮರ್ಯಾದೆ ಹೋದಂಗೆ ತಾನೆ. ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಅದಕ್ಕೆ ಒಟ್ಟು ಅಣ್ಣನ ಜೊತೆ ಚೆನ್ನಾಗಿರಿ. ಅಣ್ಣ ತುಂಬ ಒಳ್ಳೆಯವರು ಪಾಪ, ಅವ್ರಿಗೆ ಮೋಸ ಮಾಡಬೇಡಿ. ಕಟ್ಕೊಂಡಿರೋ ಗಂಡಿಗೆ ಮೋಸ ಮಾಡಿದ್ರೆ ನಿಜಕ್ಕೂ ನಮಗೆ ಆ ದೇವ್ರು ಸಹಿಸಲ್ಲ, ಸಂಸಲ್ಲ.
ಸರಿ ಲಲಿತಾ, ನಾನು ಹೋಗ್ತೀನಿ.
ಅಕ್ಕ ಬೇದರ್ ಮಕ್ಕ ಬೇಡ, ನಿನ್ ಮೇಲೆ ಮತ್ತೆ ಎತ್ಬಿಟ್ಟೆ ಅನ್ಬಿಟ್ಟು ನಾನೇನ್ ಕತ್ತರ್ ತಕಕ್ ಬರ್ನಿಲ್ಲ. ಅವ್ನ್ ಬಂದ್ವಲು ನಿಂಗೆ ಅರ್ಥ ಆಗ್ಲಿ ಅನ್ಬಿಟ್ಟು ನೀನು ಫೋನಲ್ಲಿ ಮಾತಾಡ್ತಿದ್ದಲ್ಲ ಡೈಲಿ ನಾನು ಕೇಳ್ಕೊಂಡಿದ್ದೆ. ಇವಾಗ ಎಲ್ಲೋ ಮೋತ ಹೋಯ್ತಾ ಇದೆ ಅಂತ ಅನ್ತು. ಲಲಿತನ್ ಕೂತ ಹೇಳ್ದೆ. ಆಗಿಬ್ರು ತೆರ್ಕೊಂಡು ಹಿಂಗೆ ಫೀಲನ್ ಮಾಡ್ದು. ಸರಿಯಾ? ಬೇಜಾರ್ ಮಾಕ ಬೇಡ ಕನಕ ನೀನು.
ಸಾರಿ ಮುದ್ಲಕ್ಷ್ಮಿ, ನಿಜವಾಗ್ಲೂ ನಿನ್ನನ್ನು ಕಣ್ ತೆರೆಸ್ದೆ. ನನಗೆ ಒಳ್ಳೆ ದೇವ್ದು ಕೆಟ್ಟ ದೇವ್ದು ಅಂತ ತೋರಿಸ್ಕೊಟ್ರಿ. ನಿಜಕ್ಕೂ ತುಂಬ thanks Lalitha. ನಾನು ಹೋಗ್ತೀನಿ, ಸರಿನಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.